Tirupati Laddu ವಿಚಾರವಾಗಿ Chandrababu Naidu ಮತ್ತು ಜಗನ್ಮೋಹನ್ ರೆಡ್ಡಿ ನಡುವೆಗೆ ಹೊಸದೊಂದು ಸಮರ ಶುರುವಾಗಿದೆ. ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಆರೋಪ ಪ್ರತ್ಯಾರೋಪಗಳು ಆಂಧ್ರದಲ್ಲಿ ಕೇಳಿ ಬರ್ತಾ ಇತ್ತು. Tirupati Laddu ತಯಾರಿಕೆ ವೇಳೆ ಪ್ರಾಣಿಗಳನ್ನ ಕೊಬ್ಬನ್ನ ಬಳಸಲಾಗಿತ್ತು, ಅದು ಜಗನ್ಮೋಹನ್ ಸರ್ಕಾರದ ಸಂದರ್ಭದಲ್ಲಿ ಅಂತಾಗ Andhra Pradesh ದ ಸಿಎಂ ನಾಯ್ಡು ಗಂಭೀರವಾದಂಥ ಆರೋಪವನ್ನ ಮಾಡಿದ್ದಾರೆ. ಹಿಂದಿನ YSRCP ಸರ್ಕಾರದ ವಿರುದ್ಧ ಆಂಧ್ರ ಸಿಎಂ ವಾಗ್ದಾಳಿಯನ್ನು ಮಾಡಿದ್ದಾರೆ. Andhra Pradesh ದ ಮುಖ್ಯಮಂತ್ರಿ Chandrababu Naidu ಆರೋಪವನ್ನ ಮಾಡಿದ್ದಾರೆ. Tirupati Laddu ತಯಾರಿಕೆಯಲ್ಲಿ ಗುಣಮಟ್ಟವಿಲ್ಲದಂತಹ ಪದಾರ್ಥವನ್ನ ಬಳಸಲಾಗ್ತಾ ಇತ್ತು, ಪ್ರಾಣಿಗಳ ಕೊಬ್ಬನ್ನ ಬಳಸಲಾಗಿದೆ ಅಂತ ಈಗ ಹಾಲಿ ಸಿಎಂ ಆಗಿರುವಂತಹ Chandrababu Naidu ಗಂಭೀರವಾದಂಥ ಆರೋಪವನ್ನ ಮಾಡಿದ್ದಾರೆ. ಅಮರಾವತಿಯಲ್ಲಿ ನಡೆದಂತ NDA ಶಾಸಕಾಂಗ ಸಭೆಯಲ್ಲಿ ಒಂದು ಆರೋಪ ಮಾಡಿದ್ದಾರೆ. ಲಡ್ಡುಗೆ ತುಪ್ಪದ ಬದಲಿಗೆ ಪ್ರಾಣಿಗಳ ಕೊಬ್ಬನ್ನ ಬಳಸ್ತಾ ಇದ್ರು. ಅಂದ್ರೆ ಅಂದಿನ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಏನಿತ್ತು ಅಷ್ಟು ಕೆಟ್ಟದಾಗಿ ಹಿಂದೂಗಳನ್ನ ಟ್ರೀಟ್ ಮಾಡ್ತಾ ಇತ್ತು. ಈಗ ಶುದ್ಧ ತುಪ್ಪವನ್ನ ಬಳಸಲಾಗ್ತಾ ಇದೆ, ಎಲ್ಲವನ್ನೂ ಕೂಡ ಈಗ ಸರಿಪಡಿಸಲಾಗಿದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಈ ಒಂದು ವಿಚಾರ ಏನಿದೆ, ಯಾರ್ಯಾರು Tirupati ಭಕ್ತರಿದ್ದಾರೋ ಅವರಿಗೆಲ್ಲರೂ ಕೂಡ ಈಗ ಶಾಕಿಂಗ್ಗೆ ಒಳಗಾಗಿರುವಂಥ ಒಂದು ಸಂದರ್ಭ ಎದುರಾಗ್ತಾ ಇದೆ. ಯಾಕೆಂದ್ರೆ ಈ ರೀತಿಯಂಥ ಘಟನೆ ನಿಜಕ್ಕೂ ನಡೆದಿದೆಯಾ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಹಿಂದಿನ ಜಗನ್ಮೋಹನ್ ಸರ್ಕಾರದ ಅವಧಿಯಲ್ಲಾದಂಥ ಅಕ್ರಮಗಳ ಬಗ್ಗೆ ನಿರಂತರವಾಗಿ Chandrababu Naidu ಮಾತನಾಡ್ತಿದ್ದಾರೆ. ಈಗ Tirupati Laddu ವಿಚಾರಕ್ಕೂ ಕೂಡ ಇದೇ ರೀತಿಯಂತ ಕೆಲವೊಂದಿಷ್ಟು ಸತ್ಯ ಸಂಗತಿಗಳು ಅಂತ ಹೇಳ್ತಾ ಇದ್ದಾರೆ. ಪ್ರಾಣಿಗಳ ಕೊಬ್ಬನ್ನು ಬಳಸಲಾಗಿದೆ ಅಂತ ನೇರವಾಗಿ ಆರೋಪವನ್ನು ಮಾಡ್ತಿದ್ದಾರೆ. ಈ ವಿಚಾರ ಏನಿದೆ, ಈಗ ರಾಜ್ಯ ರಾಜಕೀಯಕ್ಕಿಂತ ಹೆಚ್ಚಾಗಿ ಪಕ್ಕದ ಆಂಧ್ರದ ರಾಜಕೀಯದಲ್ಲಿ ಹೊಸದೊಂದು ಸಂಚಲನವನ್ನು ಸೃಷ್ಟಿ ಮಾಡಿದೆ. ಯಾಕೆಂದ್ರೆ Tirupati ಅಂದರೆ ಅದು ಒಂದು ದೊಡ್ಡ ದೊಡ್ಡ ಭಕ್ತ ಶ್ರದ್ಧಾ ಕೇಂದ್ರ. ಆ ಶ್ರದ್ಧಾ ಕೇಂದ್ರಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಹೋಗ್ತಾರೆ. ಅದರಲ್ಲೂ ಜನರ ಭಾವನೆಗೆ ಹರ್ಟ್ ಆಗುವಂಥ ಸಂಗತಿ. ಈ ವಿಚಾರವನ್ನು ಮುಂದಿಟ್ಟು ಈಗ ನಾಯ್ಡು ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ.
లడ్డు కూడా నాసి రకం. నాకైతే ఆశ్చర్యం వేస్తుంది. ఎన్ని కంప్లైంట్ చేసినా కడాన వెంకటేశ్వర స్వామి పవిత్రతను దెబ్బతీశారు. ఎన్నోసార్లు చెప్పాం. అక్కడ ఎంత దుర్మార్గంగా ప్రయత్నం చేశారంటే అంత దుర్మార్గంగా ప్రవర్తించారు. కడాన అన్న దానంలో క్వాలిటీ ఆఫ్ ఫుడ్ లేకుండా చేశారు. దేవుని దగ్గర పెట్టే ప్రసాదం అపవిత్రం చేసే విధంగా ఓసారి బాధేస్తుంది. నాసి రకమైన ఇంగ్రీడియంట్సే కాకుండా ఎనిమల్ ఫ్యాట్ కూడా వాడారని, ఏది గీకు బదులు. ఈరోజు స్వచ్ఛమైన గీదేమన్నాం, ప్రక్షాళన చేయమన్నాం, నాణ్యత పెరిగింది, ఇంకా కూడా నాణ్యత పెంచుతాం. అల్టిమేట్గా వెంకటేశ్వర స్వామి మన రాష్ట్రంలో ఉండడం మనందరి అదృష్టం. ప్రపంచం అంతా మన దగ్గరికి వచ్చే పరిస్థితికి వచ్చారు. అలాంటప్పుడు వెంకటేశ్వర స్వామి పవిత్రతను కాపాడుకోవాల్సిన బాధ్యత మనందరి పైన ఉంది. ఇది కూడా చేస్తామని చెప్పి కూడా నేను మీకు తెలియజేస్తున్నా. Tirumala Laddu కూడా నాసి రకం. నాకైతే ఆశ్చర్యం వేస్తుంది. ఎన్ని కంప్లైంట్ చేసినా కడాన వెంకటేశ్వర స్వామి పవిత్రతను దెబ్బతీశారు. ఎన్నోసార్లు చెప్పాం. అక్కడ ఎంత దుర్మార్గంగా ప్రయత్నం చేశారంటే అంత దుర్మార్గంగా ప్రవర్తించారు. కడాన అన్న దానంలో క్వాలిటీ ఆఫ్ ఫుడ్ లేకుండా చేశారు. దేవుని దగ్గర పెట్టే ప్రసాదం అపవిత్రం చేసే విధంగా ఓసారి బాధేస్తుంది. నాసి రకమైన ఇంగ్రీడియంట్సే కాకుండా ఎనిమల్ ఫ్యాట్ కూడా వాడారని, ఏది గీకు బదులు. ఈరోజు స్వచ్ఛమైన గీ తెమ్మన్నాం, ప్రక్షాళన చేయమన్నాం, నాణ్యత పెరిగింది, ఇంకా కూడా నాణ్యత పెంచుతాం. అల్టిమేట్గా వెంకటేశ్వర స్వామి మన రాష్ట్రంలో ఉండడం మనందరి అదృష్టం. ప్రపంచ
ರೈಟ್, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ನೇರವಾಗಿ ಜಾಯ್ನ್ ಆಗ್ತಾರೆ. ಹರೀಶ್, Tirupati ಅಂದರೆ ಅದೊಂದು ಭಕ್ತ ಮತ್ತು ಶ್ರದ್ಧಾ ಕೇಂದ್ರ. ಇಂಥ ಶ್ರದ್ಧಾ ಕೇಂದ್ರ ಇರುವಂಥ ಸಂದರ್ಭದಲ್ಲಿ ಸಹಜವಾಗಿ ಕೇವಲ Andhra Pradesh ಅಷ್ಟೇ ಅಲ್ಲ, ಬಹುಶಃ ದಕ್ಷಿಣ ಭಾರತ ಸೇರಿದಂತೆ ಭಾರತದ ಬೇರೆ ಬೇರೆ ಭಾಗದಿಂದಲೂ ಕೂಡ ಜನ ಬರ್ತಾ ಇರ್ತಾರೆ. ಈಗ ಈ ಒಂದು ವಿಚಾರ ಅಂದರೆ Chandrababu Naidu ಅವರು ಏನು ಪ್ರಸ್ತಾಪ ಮಾಡಿದ್ದಾರೆ, ಆ ವಿಚಾರ ಈಗ ರಾಜಕೀಯವಾಗಿ ಕೂಡ ದೊಡ್ಡ ಚರ್ಚೆಗೆ ಕಾರಣವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ರಾಜಕೀಯವಾಗಿ ಹೇಳೋದು ಒಂದು ಭಾಗ ಆದರೆ, ಇನ್ನು ಭಕ್ತಾದಿಗಳ ವಲಯದಿಂದಲೂ ಕೂಡ ಯಾವ ರೀತಿಯಂಥ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ?
ಹೌದು ಪ್ರಮೋದ್, Tirupati ದೇವಸ್ಥಾನ ಅಂತಂದ್ರೆ ಇಡೀ ದೇಶಾದ್ಯಂತ ವಿಶ್ವದಾದ್ಯಂತ ಭಕ್ತರಿದ್ದಾರೆ, ವಿದೇಶಗಳಲ್ಲೂ ಕೂಡ ಭಕ್ತರಿದ್ದಾರೆ. ಮತ್ತೆ Tirupati ಲಡ್ಡುಗೆ ವಿಶೇಷವಾದಂತಹ ಸ್ಥಾನ ಇದೆ. ವೆಂಕಟೇಶ್ವರರ ಪ್ರಸಾದ Tirupati Laddu ಅಂತಂದ್ರೆ ಭಕ್ತರ ಅದನ್ನ ಬಹಳಷ್ಟು ಗಂಭೀರತೆಯಿಂದ ಮತ್ತೆ ಬಹಳಷ್ಟು ಪವಿತ್ರತೆಯಿಂದ ನೋಡ್ತಾರೆ. ಇಂತಹ ಸಂದರ್ಭದಲ್ಲಿ Andhra Pradesh ಮುಖ್ಯಮಂತ್ರಿ Chandrababu Naidu ಅವರು ಕೊಟ್ಟಿರ್ತಕ್ಕಂತಹ ಒಂದು ಹೇಳಿಕೆ ಏನಿದೆ, ಇದು ಭಕ್ತರಿಗೆ ಎಲ್ಲೋ ಒಂದ್ ಕಡೆ ಭಕ್ತರ ಭಾವನೆಗಳಿಗೆ, ನಂಬಿಕೆಗಳಿಗೆ ಘಾಸಿ ಮಾಡುವಂತಹ ಒಂದು ಪ್ರಯತ್ನ ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ಬೋದು. ಯಾಕಂತಂದ್ರೆ ಈ ಹಿಂದೆ ಇದ್ದಂತಹ ಸರ್ಕಾರ Tirupati ಲಡ್ಡುಗೆ ಪ್ರಾಣಿಗಳ ಕೊಬ್ಬು ಹಾಗೂ ಕಳಪೆ ಮಟ್ಟದ ತುಪ್ಪವನ್ನ ಬಳಕೆ ಮಾಡ್ತಿದ್ರು ಅನ್ನುವಂತಹ ಗಂಭೀರ ಆರೋಪವನ್ನ ಸ್ವತಃ ಸಿಎಂ Chandrababu Naidu ಅವರೇ ಆರೋಪವನ್ನ ಮಾಡಿದ್ದಾರೆ. ಹಿಂದಿನ ಸರ್ಕಾರದ ವಿರುದ್ಧ ಇಂಥದೊಂದು ಆರೋಪವನ್ನ ಮಾಡಿದ್ದಾರೆ. YSR ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಕಳಪೆ ಮಟ್ಟದ ತುಪ್ಪ ಹಾಗೂ ಪ್ರಾಣಿಗಳ ಕೊಬ್ಬನ್ನ ಬಳಕೆ ಮಾಡಲಾಗ್ತಿತ್ತು ಅನ್ನುವಂತಹ ಗಂಭೀರ ಆರೋಪ ಏನಿದೆ, ಇದು ಇಡೀ ಭಕ್ತ ವಲಯಕ್ಕೆ ಇದೊಂದು ಘಾಸಿಯಾಗಿದೆ. ಯಾಕಂದ್ರೆ Tirupati ಯ ಲಡ್ಡು ಅನ್ನುವಂತಹದಕ್ಕೆ ವಿಶೇಷವಾದಂತಹ ಒಂದು ಭಕ್ತಿ ಇದೆ. ಮತ್ತೆ Tirupati Laddu ಅನ್ನುವಂಥದ್ದು ವಿದೇಶಗಳಿಂದಲೂ ಕೂಡ ಅದನ್ನ ತರಿಸ್ಕೊಳ್ತಾರೆ. ಮುಖ್ಯವಾಗಿ TDPಯಲ್ಲಿ ಮಾಡುವಂತಹ ಲಡ್ಡು ಏನಿದೆ ಅದು ವಿಶ್ವದಾದ್ಯಂತ ಅದಕ್ಕೆ ಸಾಕಷ್ಟು ಬೇಡಿಕೆ ಇದೆ. ಇಂತಹ ಸಂದರ್ಭದಲ್ಲಿ ಇಂತಹ ಪವಿತ್ರವಾದಂತಹ ಲಡ್ಡುಗೆ ಪ್ರಾಣಿಗಳ ಕೊಬ್ಬು, ಕಳಪೆ ಮಟ್ಟದ ತುಪ್ಪವನ್ನ ಬಳಸ್ತಾರೆ ಅನ್ನುವಂತಹದ್ದು ಭಕ್ತರಿಗೆ ಸಹಜವಾಗಿ ಈಗ ಘಾಸಿಯಾಗಿರುವಂತಹದ್ದು. ಇದಕ್ಕೆ ಈಗ ಇದನ್ನ ಬೇರೆ ಯಾರೋ ಆರೋಪ ಮಾಡಿದ್ರೆ ಅದನ್ನ ಒಪ್ಕೊಳ್ಬೋದಾಗಿತ್ತು. ಆದ್ರೆ ಇದನ್ನ ರಾಜ್ಯದ ಮುಖ್ಯಮಂತ್ರಿ ಇಂಥದ್ದೊಂದು ಆರೋಪವನ್ನ ಮಾಡಿದ್ದಾರೆ, ಹಿಂದಿನ ಸರ್ಕಾರದ ವಿರುದ್ಧ ಇಂಥದ್ದೊಂದು ಆರೋಪವನ್ನ ಮಾಡಿರುವಂತಹದ್ದು. ಇದಕ್ಕೆ ಈಗ YSR ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಇದೊಂದು ರಾಜಕೀಯ ಪ್ರೇರಿತ ಮತ್ತೆ ದುರುದ್ದೇಶ ಪೂರಿತವಾದಂತಹ ಹೇಳಿಕೆಯನ್ನ ಮುಖ್ಯಮಂತ್ರಿ Chandrababu Naidu ಅವರು ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ, ಒಂದು ತಿರುಗೇಟನ್ನ ಕೊಟ್ಟಿದ್ದಾರೆ. ಆದ್ರೆ ಇದಕ್ಕೊಂದು ಸ್ಪಷ್ಟತೆ ಬೇಕಾಗುತ್ತೆ. ನಿಜವಾಗೂ ಇದಕ್ಕೆ ಪ್ರಾಣಿಗಳ ಕೊಬ್ಬನ್ನ ಬಳಕೆ ಮಾಡ್ಲಾಗ್ತಿತ್ತಾ ಅಥವಾ ಕಳಪೆ ಮಟ್ಟದ ತುಪ್ಪವನ್ನು ಏನಾದ್ರು ಬಳಕೆ ಮಾಡ್ಲಾಗ್ತಿತ್ತಾ ಅನ್ನುವಂಥದ್ರ ಬಗ್ಗೆ ಇದ್ರ ಬಗ್ಗೆ ಒಂದು ತನಿಖೆ ನಡಿಬೇಕಾಗತ್ತೆ. ಯಾಕಂತಂದ್ರೆ ಸಾಕಷ್ಟು ಭಕ್ತರು ಇದ್ರ ಬಗ್ಗೆ ಈಗ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರಾಣಿಗಳ ಕೊಬ್ಬನ್ನ ಬಳಕೆಯನ್ನ ಮಾಡ್ಲಾಗ್ತಿತ್ತು ಅನ್ನುವಂತಹ ಒಂದು ಆರೋಪ ಏನಿದೆ, ಸಿಎಂ ಅವರ ಆರೋಪ ಏನಿದೆ, ಇದು ಬಹಳಷ್ಟು ಗಂಭೀರವಾಗಿರೋದ್ರಿಂದ ಇದರ ಬಗ್ಗೆ ಕೂಡ ತನಿಖೆ ಆಗ್ಲೇಬೇಕಾಗಿದೆ. ಮತ್ತೆ YSR ಕೂಡ ಇದನ್ನ ನಿರಾಕರಿಸ್ತಾ ಇದೆ, ಈ ತರದ ಯಾವುದೇ ರೀತಿ ಆಗಿಲ್ಲ ಅನ್ನುವಂಥದ್ದು. ಬಹುಮುಖ್ಯವಾಗಿ Tirupati ಯ ಲಡ್ಡಿಗೆ ಬಳಕೆ ಮಾಡ್ತಿರ್ತಕ್ಕಂತಹದ್ದು ನಂದಿನಿ ತುಪ್ಪ. ಈ ಮಧ್ಯದ ಅವಧಿಯಲ್ಲಿ ನಂದಿನಿ ತುಪ್ಪವನ್ನ ಬಳಕೆ ಮಾಡ್ತಾ ಇರಲಿಲ್ಲ. ಅಂತಹ ವೇಳೆಯಲ್ಲಿ ಏನಾದ್ರೂ ಈ ಒಂದು ಕಳಪೆ ಗುಣಮಟ್ಟದ ತುಪ್ಪ ಅಥವಾ ಪ್ರಾಣಿಗಳ ಕೊಬ್ಬನ್ನ ಬಳಸಿದ್ರ ಅನ್ನುವಂತ ಅನುಮಾನ ಕೂಡ ಈಗ ಬರ್ತಾ ಇರುವಂತಹದ್ದು.
ರೈಟ್, ಓಕೆ ಹರೀಶ್, ಧನ್ಯವಾದ ಎಲ್ಲ ಮಾಹಿತಿ ಆಗಿದ್ದು.
ಪ್ರಮೋದ್.